ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರವರ 50ನೇ ಹುಟ್ಟುಹಬ್ಬದ ಅಂಗವಾಗಿ ನವೆಂಬರ್ 5ರಂದು ಹಾಸನದಲ್ಲಿ ಭವ್ಯ ಸಂಭ್ರಮಾಚರಣೆ ನಡೆಯಲಿದೆ. ವೀರಶೈವ ಲಿಂಗಾಯತ ಮಹಾವೇದಿಕೆ ಹಾಗೂ ವಿಜಯೇಂದ್ರ ಅಭಿಮಾನಿ ಬಳಗದ ವತಿಯಿಂದ ಶ್ರೀ ಕಾಮಧೇನು ವೃದ್ಧಾಶ್ರಮದಲ್ಲಿ ಪೂಜೆ, ಕೇಕ್ ಕತ್ತರಿಸಿ ಸಿಹಿ ಹಂಚಲಾಗುತ್ತೆ ಅಂತ ಬಿಆರ್ ವಸಂತಕುಮಾರ್ ಹೇಳಿದರು. ಜಿಲ್ಲೆಯ 108 ದೇವಾಲಯಗಳಲ್ಲಿ ವಿಶೇಷ ಕಾರ್ತಿಕ ಮಾಸ ಪೂಜೆ ಹಾಗೂ ದಾಸೋಹ ವ್ಯವಸ್ಥೆ ಮಾಡಲಾಗಿದ್ದು, ಸಂಜೆ ಹೊಳೆನರಸೀಪುರದ ತೇಜೂರು ಮಠದಲ್ಲಿ ಕಲ್ಯಾಣ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಸಮಾರೋಪ ಕಾರ್ಯಕ್ರಮ ನಡೆಯಲಿದೆ ಅಂತ ವಕೀಲ ಬಿಆರ್ ವಸಂತಕುಮಾರ್ ಮಾಹಿತಿಯನ್ನ ನೀಡಿದರು.
ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕರುನಾಡು ವಿಜಯ ಸೇನೆಯ ಜಿಲ್ಲಾಧ್ಯಕ್ಷರು ಹಾಗೂ ಸಮಾಜ ಸೇವಕರಾದಂತಹ ನಮ್ಮ ಕಟ್ಟೆಗದ್ದೆ ನಾಗರಾಜಿಯವರು ಹಾಗೂ ನಮ್ಮ ವೀರಶೈವ ಲಿಂಗಾಯತ ಮಹಾವೇದಿಕೆಯ ಜಿಲ್ಲಾಧ್ಯಕ್ಷರಾದಂತಹ ಎಸ್ ಎಸ್ ಪ್ರಸನ್ನ ಅವರು ಹಾಗೂ ಹೊಳೆನರಸೀಪುರ ತಾಲೂಕು ವೀರಶೈವ ಲಿಂಗಾಯತ ಮಹಾವೇದಿಕೆಯ ಗೌರವಾಧ್ಯಕ್ಷರಾದಂತಹ ಮಹಾಂತೇಶಪ್ಪನವರು ಹಾಗೂ ಹೊಳೆನರಸೀಪುರ ತಾಲೂಕು ವೀರಶೈವ ಲಿಂಗಾಯತ ಮಹಾವೇದಿಕೆಯ ಅಧ್ಯಕ್ಷರಾದಂತಹ ತೇಜೋಮೂರ್ತಿ ಸರ್ ಅವರು ಹಾಗೂ ಸದಸ್ಯರಾದಂತಹ ನಮ್ಮ ಸಂಪತ್ರವರು, ಸಿಂಧು ಸಂಪತ್ರವರು ಹಾಗೂ ನಮ್ಮ ವಕೀಲ ಮಿತ್ರರಾದಂತಹ ರುದ್ರಪ್ಪನವರು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಾರೆ. ಇವತ್ತು ನಮ್ಮ ಪತ್ರಿಕಾಗೋಷ್ಠಿಯ ಉದ್ದೇಶ, ಬರುವ ನವೆಂಬರ್ 5ನೇ ತಾರೀಕು ನಮ್ಮ ರಾಜ್ಯ ಕಂಡಂತಹ ಅತ್ಯುತ್ತಮ ಮುಖ್ಯಮಂತ್ರಿ ಹಾಗೂ ನಮ್ಮ ಸಮಾಜದ ಮೇರು ನಾಯಕರಾದಂತಹ ಬಿ.ಎಸ್. ಯಡಿಯೂರಪ್ಪನವರ ಸುಪುತ್ರರಾದಂತಹ ಶ್ರೀಮಾನ್ ಬಿ.ವೈ. ವಿಜಯೇಂದ್ರ ಅವರ 50ನೇ ವರ್ಷದ ಹುಟ್ಟುಹಬ್ಬ ಸಂಭ್ರಮವನ್ನು ನಾವೆಲ್ಲ ಸೇರಿ ಇಡೀ ಜಿಲ್ಲೆಯಾದ್ಯಂತ ಸಂಭ್ರಮಾಚರಣೆಯನ್ನು ಆಚರಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಅದರ ಅಂಗವಾಗಿ ಬೆಳಿಗ್ಗೆ 8:30ಕ್ಕೆ ಹಾಸನದ ಬೈಪಾಸ್ ರಸ್ತೆಯಲ್ಲಿರುವಂತಹ ಕಾಮಧೇನು ವೃದ್ಧಾಶ್ರಮ ಮತ್ತು ಚೈತನ್ಯ ಮಂದಿರದಲ್ಲಿ ಶ್ರೀ ಗಂಗಾಧರೇಶ್ವರ ಸ್ವಾಮಿಯವರಿಗೆ ವಿಶೇಷ ಹುಣ್ಣಿಮೆ ಪೂಜೆಯನ್ನು ನೆರವೇರಿಸಿ, ಅವರ ವಿಜಯೇಂದ್ರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಲ್ಲಿರುವಂಥ ಎಲ್ಲ ಸದಸ್ಯರೊಂದಿಗೆ ಅವರ ಹುಟ್ಟುಹಬ್ಬವನ್ನು ಆಚರಿಸಿ, ಆ ದಿನದ ಒಂದು ದಿನದ ಅವರ ಅನ್ನದಾಸೋಹ ಕಾರ್ಯಕ್ರಮವನ್ನು ಅವರ ಹೆಸರಿನಲ್ಲಿ ಆಶ್ರಮದಲ್ಲಿ ನಡೆಸ್ಕೊಡೋಕ್ಕೆ ತೀರ್ಮಾನ ಮಾಡಿದ್ವಿ. ಅದೇ ಮುಂದುವರೆದಂತೆ ನಾವು ಈ ವರ್ಷ ವಿಶೇಷವಾಗಿ 50ನೇ ವರ್ಷ ಆಗಿರೋದ್ರಿಂದ ಇಡೀ ಜಿಲ್ಲೆಯಾದ್ಯಂತ 108 ದೇವಾಲಯಗಳಲ್ಲಿ ಶ್ರೀಮಾನ್ ಬಿ.ವೈ. ವಿಜಯೇಂದ್ರ ಅವರ ಹೆಸರಿನಲ್ಲಿ ವಿಶೇಷ ಹುಣ್ಣಿಮೆ ಪೂಜೆ, ಇವತ್ತು ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆ ಪೂಜೆಯನ್ನು ಅವರ ಹೆಸರಿನಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಊರುಗಳಲ್ಲಿ ಏಕಕಾಲಕ್ಕೆ ಸಂಜೆ 7 ಗಂಟೆಗೆ ಅವರ ಹೆಸರಿನಲ್ಲಿ ವಿಶೇಷ ಪೂಜೆ ಮಾಡಿ ಎಲ್ಲರೂ ಸಿಹಿ ಸಂಭ್ರಮಿಸಿ ಪ್ರತಿ ಊರಿನಲ್ಲೂ ದಾಸೋಹವನ್ನು ವ್ಯವಸ್ಥೆಯನ್ನು ನಮ್ಮ ಎಲ್ಲ ವಿಜಯೇಂದ್ರ ಅಭಿಮಾನಿಗಳ ಭಕ್ತಾದಿಗಳು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅದೆಲ್ಲ ಮುಗಿದ ನಂತರ ಸಂಜೆ 8:30ಕ್ಕೆ ಹೊಳೆನರಸೀಪುರ ತಾಲೂಕಿನ ಶ್ರೀ ಸಿದ್ದರಾಮೇಶ್ವರ ಮಠದಲ್ಲಿ ಎಲ್ಲ ಸಮಾರೋಪ ಸಮಾರಂಭದ ಅಂಗವಾಗಿ ಎಲ್ಲ ಭಕ್ತಾದಿಗಳು, ಎಲ್ಲ ವಿಜಯೇಂದ್ರ ಅಭಿಮಾನಿಗಳು ಹಾಗೂ ಎಲ್ಲ ಸಮಾಜ ಬಾಂಧವರು ಅಲ್ಲಿ ಒಟ್ಟಿಗೆ ಸೇರಿ ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಕಲ್ಯಾಣ ಸ್ವಾಮೀಜಿಗಳು ಹಾಗೂ ಬೇಬಿ ಬೆಟ್ಟದ ಶಿವಬಸವ ಸ್ವಾಮೀಜಿಯವರು ಹಾಗೂ ಟಿ ಮಾಯಗೊಂಡಳ್ಳಿ ರಾಜಾಪುರ ಮಠದಂತಹ ಸೋಮಶೇಖರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ. ಆ ಕಾರ್ಯಕ್ರಮದ ಪ್ರಯುಕ್ತ ಅವತ್ತು ಸಂಜೆ ಹುಣ್ಣಿಮೆ ಪೂಜೆಯನ್ನು ಶ್ರೀಮಠದಲ್ಲಿ ನಾವು ವಿಜಯೇಂದ್ರ ಅವರ ಹೆಸರಿನಲ್ಲಿ ವಿಶೇಷವಾಗಿ ಹುಣ್ಣಿಮೆ ಪೂಜೆಯನ್ನು ಇಟ್ಕೊಂಡಿದ್ದೇವೆ. ಹಾಗೂ ಅಲ್ಲಿ ಬಂದಂಥ ಎಲ್ಲರಿಗೂ ಸಿಹಿ ವಿತರಣೆಯನ್ನು ಮಾಡಿ ಎಲ್ಲ ಊರುಗಳಲ್ಲೂ, ಪ್ರತಿ ಊರುಗಳಲ್ಲೂ ಅವರ ಹೆಸರಿನಲ್ಲಿ ಅವರ ಭಾವಚಿತ್ರವಂಥ ಫ್ಲೆಕ್ಸ್ಗಳನ್ನು 108 ಹಳ್ಳಿಗಳಲ್ಲಿ ನಾವು ಅಳವಡಿಸಿದ್ದೇವೆ. ಹಾಗೂ ಎಲ್ಲ ಸಿಟಿಗಳಲ್ಲಿ ಅವರ ಫ್ಲೆಕ್ಸ್ಗಳನ್ನು ಅಳವಡಿಸಲು ತೀರ್ಮಾನ ಮಾಡಿದ್ದೀವಿ. ಆ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ಪ್ರತಿ ಹಳ್ಳಿಗಳಲ್ಲೂ ಅವರ ಅಭಿಮಾನಿಗಳು ಸಂಭ್ರಮಾಚರಣೆಯನ್ನು ನೆರವೇರಿಸಿದಂಥ ಎಲ್ಲರಿಗೂ ನಾವು ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಂಗೂ ಮುಂದುವರಿದಂತೆ ಅವತ್ತು ವಿಶೇಷ ಆಗಿರೋದ್ರಿಂದ ನಮ್ಮ ಹೊಳೆನರಸೀಪುರ ತಾಲೂಕಿನ ಎಲ್ಲ ಪತ್ರಕರ್ತ ಮಿತ್ರರಿಗೆ, ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳಿಗೆ ವಿಶೇಷವಾಗಿ ಶ್ರೀಮಠದ ವತಿಯಿಂದ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಬಂದಂಥ ಎಲ್ಲರಿಗೂ ದಾಸೋಹ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಜಿಲ್ಲೆಯ ಎಲ್ಲ ಸದ್ಭಕ್ತರು ಹಾಗೂ ವಿಜಯೇಂದ್ರ ಅಭಿಮಾನಿಗಳು ಹಾಗೂ ಸಮಾಜ ಬಾಂಧವರು, ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು, ಪದಾಧಿಕಾರಿಗಳು ಎಲ್ಲರೂ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮ್ಮೊಂದಿಗೆ ಕೈ ಜೋಡಿಸಿ ಅವರ ಮುಂದಿನ ದಿನಗಳಲ್ಲಿ ವಿಜಯೇಂದ್ರ ಅವರು ಈ ರಾಜ್ಯದ ಚುಕ್ಕಾಣಿ ಹಿಡೀಲಿ, ನಮ್ಮ ಸಮಾಜದಲ್ಲಿ ಒಂದು ಹೆಸರನ್ನ ತರಲಿ, ಅವರ BS Yediyurappa ಅವರು ನಡೆದಂಥ.
ಸುದ್ದಿಗೋಷ್ಠಿಯಲ್ಲಿ ಬಿಆರ್ ವಸಂತಕುಮಾರ್ ವಕೀಲರು ಹಾಗೂ ರಾಜ್ಯ ಸಮಿತಿ ಸದಸ್ಯರು, ವೀರಶೈವ ಲಿಂಗಾಯತ ಮಹಾವೇದಿಕೆ ಕಟ್ಟೆಗದ್ದೆ ನಾಗರಾಜು ಜಿಲ್ಲಾಧ್ಯಕ್ಷರು, ಕರುನಾಡ ವಿಜಯ ಸೇನೆ ಹಾಗೂ ಸಮಾಜ ಸೇವಕರು ಹಾಗೂ ವೀರಶೈವ ಲಿಂಗಾಯತ ಮಹಾವೇದಿಕೆಯ ಜಿಲ್ಲಾಧ್ಯಕ್ಷರಾದ ಎಸ್ಎಸ್ ಪ್ರಸನ್ನ, ಹೊಳೆನರಸೀಪುರ ತಾಲೂಕಿನ ಗೌರವಾಧ್ಯಕ್ಷರಾದ ಮಹಂತೇಶಪ್ಪ, ಹೊಳೆನರಸೀಪುರ ತಾಲೂಕಿನ ಅಧ್ಯಕ್ಷರಾದ ತೇಜಮೂರ್ತಿ ಹಾಗೂ ಸದಸ್ಯರಾದ ಸಂಪತ್ ಇತರರು ಉಪಸ್ಥಿತರಿದ್ದರು.